ನೀವಂತೂ ಏಟ್ ಉದ್ದ ಇದ್ರಿ ನೋಡ್ರಿ. ಹಾಂ, ನನಗಿಂತಲೂ ಭಾಳ ಉದ್ದ ಇದ್ರಿ ನೀವಂತೂ.
ಏ ಗಿಡ್ಡಿ, ನನಗನ ಬೇಡ ಸಣ್ಣವ, ನಾನಾಗವ ನಿನ್ನ ಮಾವ, ನೀ ಏನು ಬೇಡ ಸಣ್ಣವ, ನಾನು ಆಗವ ನಿನ್ನ ಮಾವ.
ಹಾಡು ಹೇಳಿ ಅಂದ್ರೆ ಚೆನ್ನಾಗಿ ಹೇಳ್ತೀರಪ್ಪ. ವಾಕಿಂಗ್ ಮಾಡಕ್ಕೆ ಕರ್ಕೊಂಬಂದಿರಾ, ಅದು ಮಟ್ ಮಟ್ ಸಂಜೆ 3:30 4 ಗಂಟೆ ಕರ್ಕೊಂಬಂದಿರ. ನಡೀರಿ, ಇನ್ನೇನು ಮಾಡೋಕ್ಕಾಗಲ್ಲ, ವಾಕ್ ಮಾಡ್ಕೊಂಡು ಹೋಗೋಣಂತೆ.
ಹೋಗ ದಾರಿಯಾಗ ಯಾವ ನಾಯಿ ನರಿ ಪೀಡೆ ಪಿಶಾಚಿಗಳು ನೋಡ್ಬಾರ್ದು ಅನ್ಕೊಂತೀನೋ ಅವನ ಒಟ್ಟ ನೋಡಿರ್ತೀನಿ. ನನಗಂತೂ ಒಳಗಿಂದ ಉರಿತೈತಿ, ಏನು ಮಾಡೋದು ಒಟ್ಟ ಆಗ್ವಲ್ದು. ಇಲ್ಲ ನಿಂತ್ಕೊಂತೀನಿ, ದರಿದ್ರದ ಹೋದ್ಮ್ಯಾಗ ಹೋಗ್ತೀನಿ. ಯಾಕಲೇ ನಮ್ಮನ್ನ ನೋಡಿ ನಾಯಿ ನರಿ ಅಂತ ಜೋರ ಬೊಗಳಕತ್ತಿ? ಹಾ, ನಾವೇ ನಾಯಿ ನರಿ ಥರನ ಕಾಣಕತ್ತಾವಿ ನಿನ್ಗೆ? ಓ ತಂಗಿ ಕೊಟ್ಟಿ ಏನಂತ ಒಂದ ಒಂದು ಕಾರಣಕ್ಕೋಸ್ಕರ ಮರ್ಯಾದೆಯಿಂದ ತೆಪ್ಪಗಿವ್ನಿ, ಇಲ್ಲ ಅಂದಿದ್ರ ನೋಡ ಒಟ್ಟ ಎರಡಾಗ ಒಂದು ತೀರ್ಮಾನ ಆಗ್ಬಿಡ್ತೈತಿ ಇವತ್ತು ಜಗಳದಾಗ. ತಂಗಿ ನಾವು ಕೊಟ್ಟಿಲ್ಲ, ಹಾ ನೀನು ಅಪರ್ಸ್ಕೊಂಡು ಹೋಗಿರೋದು. ಒಳ್ಳೆ ಸರ ಸೀತೆನ ರಾಮ ಇವನು ರಾವಣ ಅಪರ್ಸ್ಕೊಂಡು ಹೋದಂಗ ನೀನ ನನ್ನ ತಂಗಿನ ಅಪರ್ಸ್ಕೊಂಡು ಹೋಗಿರೋದು.
ಅಯ್ಯೋ ರೀ, ನಾಯಿಗಳು ಹೆಂಗಾರು ಬೊಗ್ಳು ಬಿಡ್ರಿ. ಹಾಂ, ನೀವೇನು ಮುಂದೆ ಮುಂದೆ ಹೋಗ್ತೀರಾ? ನಾಯಿಗಳು ಬೊಗ್ಳುತ್ತವೆ ಅನ್ಬಿಟ್ಟು ಅದೇನೋ ನಾಯಿ ಬೊಗಳಿದ್ರೆ ಬೂಲಕ್ಕ ಏನಾರು ಹಾಳಾಗೋಗುತ್ತೇನ? ಬೊಗ್ಳು ಕಂಡ್ರೆ ಬೊಗ್ಳು ಕಂಡು ಅದ್ರ ತೀಕ ಹೆಚ್ಚಾಗಿರುತ್ತೆ, ಕೊಬ್ಬು ಹೆಚ್ಚಾಗಿ ಹೋಗುತ್ತೆ. ನೀವ್ಯಾಕ ಅವನ ಮುಂದೆ ಹೋಗ್ತೀರಾ? ಬರ್ರಿ, ನಾವು ಹೋಗೋಣಂತೆ.
ನಿಂಗೆ ಗೊತ್ತಾಗಿಲ್ಲ ಸುಮ್ಕಿರು ಪುಷ್ಪ. ಹಾ ನಾವು ನೋಡಕತ್ತಾವಿ ಏನ್ ಬಾರಿ ಮೆರ್ದಾಡ್ತಾನ. ಹಾ ಕ್ಯಾನ್ಸರ್ ರೋಗ ಬಂದಿತ್ತು, ಹೋಗ ಇಲ್ಲ ಮತ್ತೆ ಬದುಕುಟವನೆ. ನಾನು ಇವತ್ತ ನಾಳೆಗೆ ಹೋಗ್ಬಿಡ್ತಾನೆ, ಒಟ್ಟ ನಿಮ್ಮ ಅವ್ವನ್ನ ಬೇಕಾ ನಾವೇ ನೋಡ್ಕೋಬೇಕೇನೋ, ದಾರಿ ಇಲ್ಲ ಅನ್ಕಂತಿದ್ದೆ. ಹಾ ಇನ್ನೇನು ಹೋಗ್ಬಿಟ್ನೇನೋ ಅನ್ಕೊಂಬಿಟ್ಟೆ, ಇದ ಬದುಕ್ಬಿಟ್ಟವನೆ. ಏನೋ ಲೇ ಬುಡ್ಡಿ ಮಗನ, ನಾನು ಸಾಯ್ಲಿ ಅಂತ ಕಾಯ್ಕೊಂತ ಕುಂತಿದ್ಯಲ್ಲ ನೀನು. ನಾನು ಸತ್ರ ನಿನ್ಗೆ ಹಾಲು ಕುಡ್ದ ಸಂತೋಷ ಆಗ್ಬೇಕಲ್ಲ. ಹಾ ನನ್ನ ಆಸ್ತಿ ಗೀಸ್ತಿ ಎಲ್ಲ ನೀ ತಕಂದು ನಮ್ಮ ಅವ್ವನ್ನೇ ನೀನು ನೋಡ್ಕೊಳ್ಳೋದು. ನಮ್ಮ ಅವ್ವನ್ ನಾನು ಸಾಯೋವರೆಗೂ ನಾನು ನೋಡ್ಕೊಂತಿದ್ಲಿ. ಶಿವಮೊಗ್ಗದಾಗ ಇದ್ರಕ್ಕ ಆಯುರ್ವೇದಿಕ್ ಹಾಸ್ಪಿಟ್ಲ್ಗೆ ಹೋಗಿ ಮಾತ್ರದ ಮೆಡಿಸಿನ್ ತಕತ್ತಾನ್ಲೇ. ಹಾ ಮೊದಲನೇ ಸ್ಟೇಜ್ ಐತೈತೆ ಕ್ಯಾನ್ಸರ್. ಹಾ ಅದೇನು ಕೊನೆ ಸ್ಟೇಜಲ್ಲಿ ಇಲ್ಲ. ಅದಕ್ಕೆ ಮಾತ್ರೆ ಅವು ಇವು ಮೆಡಿಸಿನ್ ತಕಂದ್ರೆ ಕ್ಲಿಯರ್ ಆಗುತ್ತಾ ಅಂದಾರ. ಆನಿಲ್ಲ ಅಂದ್ರೆ ಮುಂದೆ ಸತ್ರ ಸಾಯ್ತೀನಿ ಬಿಡಲೇ ಬುಡ್ಡಿ ಮಗನ. ಹಾ ನಂಗೆ ಸಾವು ಕಣ್ ಮುಂದೆ ಐತಿ, ನನಗೆ ಗೊತ್ತೈತಿ, ಇವತ್ತರ ನಾಳೆ ಸಾಯ್ತೀನಿ, ನೀನೇ ನನಗೆ ಬೊಗಳೋದು. ಅಯ್ಯೋ ಅವಂಗ ಮಗಂಗ ಯಾವಾಗ ಸಾವು ಬರುತ್ತೋ ಅಂತ ಇಡೀ ಊರ್ ಮಂದಿ ಎಲ್ಲ ಕಾಯ್ತಾವ್ರೆ. ಹಾ ನೀವು ಒಟ್ಟ ಅಂತ ಅನಾಚಾರ ಕೆಲಸ ಮಾಡಿರೋದು. ಹಾ ಅದಕ್ಕೆ ನಾನು ಕೇಳ್ಕೊಂತೀನಿ, ಹಾ ಒಟ್ಟ ಸಾವು ಬರ್ಬೇಕು ನಿಮ್ಮಂತಿವ್ರಿಗೆ ಅಂತೇಳಿ. ಎತ್ತಲೇ ಬುಡ್ಡಿ ಮಗನ ಕೈನ ಎತ್ತಲ್ಲ. ಹಾ ಲೌಡಿ ಮಗನ ಎತ್ತ. ಹಾ ಒಟ್ಟ ಏನು ಹಿಡ್ಕೊಂತ ಎತ್ತ. ಹಾ ತಂಗಿ ಮದುವೆ ಮಾಡಿ ಕಳ್ಸ್ಬಿಟ್ಟಿವಿ, ತಂಗಿ ಹೋಗ್ಬಿಟ್ಟವಳೆ, ತಂಗಿ ಆಸ್ತಿ ಗೀಸ್ತಿ ಎಲ್ಲ ತಿನ್ಕೊಂಡು ತಿನ್ಕೊಂಡು ಹಾ ಆರಾಮಾಗಿ ಬಿಡ್ಮ ಅನ್ಕೊಂಬಿಟ್ಟಿಯಲ್ಲ. ನಾ ಕೋರ್ಟು ಕೇಸ್ ಹಾಕಕ್ಕೆ ನಿನ್ ತಂಗಿ ಕರ್ಕೊಯ್ತಿರೋದು. ಒಟ್ಟ ಕೋರ್ಟು ಕೇಸ್ ಹಾಕಿ ನಿನ್ನ ಮಗನ ಹುಟ್ನಿಲ್ಲ ಹುಟ್ನಿಲ್ಲ ಅನ್ಸಲಿಲ್ಲ ಅಂದ್ರ ನನ್ನ ಹೆಸರು ಮುತ್ತಾನೆ ಎಲ್ಲ ತಿಳ್ಕೊಂಬಿಡು. ನೀನು ಆಗ್ಲೂ ರಾತ್ರಿ ಕೊರ್ಬೇಕು ಬುಡ್ಡಿ ಮಗನ.
ಅಲ್ಲ, ನನ್ ಗಂಡ ಏನು ಹೇಳಕತ್ತಾನ? ಅವ್ರ ಮನೆ 1 ರೂಪಾಯಿ ಭಿಕ್ಷೆ ಬೇಡ ಅಂತಾನ, ಇವಾಗ ನೋಡಿದ್ರೆ ಹಿಂಗ ಅನ್ನಕತ್ತಾನ. ಯಾವ್ದು ನಿಜ ಯಾವ ಸುಳ್ಳು? ದಿಟಾನೆ ನನ್ನ ಗಂಡ ನಾನು ಕರ್ಕೊಯ್ತಿದ್ದೆ. ಅಲ್ಲ, ನಮ್ಮನೆದೇ 10, 15, 20 ಎಕರೆ ಜಮೀನು ಐತಿ, ಹೊಲ ಐತಿ, ಮತ್ತು ಕ್ವಾರೆ ಹೊಲ ಅವು ಇವು ಎಲ್ಲ ಇದಾವ, ಮತ್ತು ಒಂದು ನಾಲ್ಕೈದು ಸೈಟ್ ಇದಾವ. ಇವ್ನ್ಗೆ ಯಾಕೆ ಇವ್ರ ಮನೆ ಮೇಲೆ ಆಸೆ ಬಂತು? ಅಯ್ಯೋ ಮುಂಡೆ ಮಗನ, ನನ್ನ ನಾನು ಬೈಕೊಳ್ಳೋದಂದ್ರೆ ಇದೆಯಾ? ಬಟ್ ಮಗ ಏನು ಹಿಂಗೆ ಮಾತಾಡಕತ್ತಾನ ಕಂಟಿ ಎದುರುಗ? ನನ್ಗೆ ಯಾಕೆ ಇವ್ರ ಮನೆ ಬೇಕು? ಅಯ್ಯೋ, ಇವ್ರ ಮನೆ ಆಸ್ತಿ ನನ್ಗೆ ಯಾಕೆ ಬೇಕು?
ಏನು ಸೈಟು ಮನೆ ಮ್ಯಾಗ ಕೇಸ್ ಹಾಕಕ್ಕೆ ಹೋಗ್ತಾವನ ಅವಳು ಕರ್ಕೊಂಡು. ಯಪ್ಪ ಭಗವಂತ, ಇದೇನಪ್ಪ ನಾನು ಒಳಗಿಂದೊಳಗೆ ಮಾಡಿಸ್ಕೊಂಬೇಕಿ ಕೈಯಾಗ ಅಂತಿದ್ರ ಇವನು ಒಟ್ಟ ಹೋಗಿ ಕೇಸ್ ಹಾಕಕತ್ತಾನ. ಏನು ಹೇಳಕತ್ತಾನಪ್ಪ ಇವನು?
ಏನ್ರಲ್ಲ ಬಡ್ಡಿ ಮಕ್ಳ, ಹೇಳಿದ ತಕ್ಷಣ ನೀವು ಕಡಗಡ ಅಂತ ನೋಡ್ಬೋದ್ರಲ್ಲ, ಇನ್ನ ಕೇಸ್ ಹಾಕೇ ಇಲ್ಲ. ಹಾಂ, ನಮ್ಮ ಮನ್ಸಾಗ ಯಾವತ್ತೂ ಬಂದೇ ಇಲ್ಲ ಅದು. ಇನ್ನೇನಾರು ಹಾಕ್ಬಿಟ್ರೆ ಅವ್ವ ಮಗ ನೀವು ಸತ್ರಿ ಅಂತಾನೆ ತಿಳ್ಕೊಂಬಿಡು. ಹಾಂ, ಅಪ್ಪ ಅವನ ಆಸ್ತಿಯಾಗ ಮಕ್ಳಿಗೂ ಪಾಲ ಐತಿ, ಹೆಣ್ಮಕ್ಳಿಗೂ ಏನಾದ ಮರ್ತ್ಕೊಂಬೇಡ್ಲೇ ಬಡ್ಡಿ ಮಗನ. ಹಾಂ, ನಾನು ಹಾಕಿನಿ ಅಂದ್ರೆ ನನ್ನ ಎಟ್ರು ಬಂದ ಬರುತ್ತಾ, ಆದ್ರೆ ನಿನ್ನ ಆಸ್ತಿ ಮೇಲೆ ನನಗೆ ಕಣ್ಣಿಲ್ಲ ಬೋಳಿ ಮಗನ. ಹೇಳಿದ್ ಒಂದೇ ಒಂದು ಮಾತಿಗೆ ನೀನು ಹೆಂಗೆ ತುಪ್ಪ ಆಗ್ಬಿಟ್ಟೆ ನೋಡು ಅವ್ವ ಮಗ ಇಬ್ರುವೆ.
ಅಯ್ಯೋ ಭಗವಂತ, ನನ್ನ ಮಗನ ಮೇಲೆ ನಾನೇ ಮನ ಪಟ್ಟು ಬೈತಿದ್ನಲ್ಲಪ್ಪ. ಒಟ್ಟ ಇವಾಗ ಒಂಚೂರು ಸಮಾಧಾನ ಆಯ್ತು ನೋಡ. ಹ್ಞೂ, ನನ್ನ ಮಗನಿಗೆ ಯಾವುದೂ ಆಸೆ ಇಲ್ವಂತೆ. ಇವಾಗ ಒಂಚೂರು ಹಾಲು ಕುಡ್ದ ಸಮಾಧಾನ ಆಯ್ತು. ಅಯ್ಯೋ ಭಗವಂತ, ಇವನ್ ತಮಾಸೆನೇ ಹೇಳಿದ್ದು. ನಾನು ದಿಟ ಅನ್ಕ ಎದುರು ಬಿಟ್ನಲ್ಲಪ್ಪ. ಹಾಂ, ನನ್ನ ಮೊಮ್ಮಕ್ಳು ಬರ್ಕೊಡ್ಬೇಕು ಅಂತ ಕುಂತೀನಿ. ನನ್ನ ಮೊಮ್ಮಗುಂಗ, ನನ್ನ ಮೊಮ್ಮಗಳಿಗೂ ಅಲ್ಲ, ನನ್ನ ಮೊಮ್ಮಗನ ಹೆಸರು ಮಾಡ್ಬಿಡ್ತೀನಿ ಎಲ್ಲನವ ಅಂತ ಕುತ್ಕಮ್ಮ ಅಂತಿದ್ರೆ ಇವಳು ಕೈಯಾಗ ಸೈನ ಕುಸ್ಕೊಂಡು ಇವ್ನು ಹಿಂಗೆ ಅನ್ಬಿಟ್ಟಲ್ಲ ಅಂತ ಹೇಳಿ ತಬ್ಬಿ ಬಾಬಿಟ್ನಲ್ಲಪ್ಪ, ತಬ್ಬಿ ಬಾಬಿಟ್ಟೆ. ಇವಾಗ ಒಂಚೂರು ಸಮಾಧಾನ ಆಯ್ತು ನೋಡ.
ಏನಲ್ಲೇ ಬೊಡ್ಡಿ ಮಗನ ಕಂಟಿ, ಏನು ಗುರಾಯಿಸ್ತಿ ಕುಷ್ಠ ಹೋಗ್ದವನೆ. ಹಾಂ, ಬರಬಾರ್ದು ಬಂದೈತಿ, ಯಾವಾಗ ಹೊತ್ಕೊಂಡು ಹೋಯ್ತೀವ ಕಾಣೆ. ಹಾಂ, ಬರೀ ಹಣ ಆಸ್ತಿ ಜನ ಅಷ್ಟು ಜನ ಸಂಪಾದನೆ ಮಾಡು, ಹಣ ಆಸ್ತಿ ಇವತ್ತೆಲ್ಲ ನಾಳೆ ಸಂಪಾದನೆ ಮಾಡ್ಕೋಬೋದು. ಹೊರಕ್ ನಾಲ್ಕು ಮಂದಿ ಬೇಕು. ಫಸ್ಟು ನಮ್ಮಪ್ಪ ನಮ್ಗೆ ಹೇಳ್ಕೊಡ್ತಿದ್ದ ಕತೆ ಇದು. ಮಗ ಯಾವತ್ತು ದುಡ್ಡಿನಿಂದ ನಾವು ಹೋಗ್ಬಾರ್ದು, ದುಡ್ಡು ನಮ್ಮಿಂದ ಬಂದ ಬರುತ್ತಾ ಕಾಯ್ಬೇಕು, ದುಡಿಬೇಕಷ್ಟೇ. ಹಾಂ, ಯಾವ ದೇವ್ರಿಗೆ ಹೋಗ್ಬಿಟ್ಟು ನಾನು ಪೂಜೆ ಮಾಡ್ಬಿಟ್ಟು ಏ ಭಗವಂತ ನಾನು ಕೊಟ್ಬಿಡು ಅಂದ್ರೆ ಯಾರು ಕೊಡಕ್ಕಿಲ್ಲ. ನೀನು ದುಡಿದ್ರೆ ಮಾತ್ರ ನಿಂಗೆ ದುಡ್ಡು. ದೇವ್ರನ್ನ ನಂಬಕು ನಂಬಡ ಅಂತನಲ್ಲ, ಯಾಕಂದ್ರೆ ನನಗೆ ನಮ್ಮ ಕಣ್ಣು ಕಾಣ್ತಿರೋದು ಎಷ್ಟೋ ವಿಸ್ಮಯಗಳವೆ, ಎಲ್ಲ ನಂಬಕು. ಹಾಂ, ಭಗವಂತ ಭಗವಂತನೂ ಇರ್ತಾನ, ಮತ್ತೆ ಕೇಡ್ ಬಗೆಯವರು ಇರ್ತಾರ, ಈಗ ರಾಕ್ಷಸರು ಇರ್ತಾರ, ಭಗವಂತನೂ ಇರ್ತಾನ, ತಲೆಗೆ ಹಚ್ಕೋಬಾರ್ದು. ಹಾಂ, ಭಗವಂತ ಕೈ ಮುಗಿಬೇಕು, ಹೊಟ್ಟೆ ದುಡಿಬೇಕು, ದುಡ್ದು ತಿನ್ಬೇಕು ಅಂತ ಹೇಳ್ಕೊಟ್ರ ನಮ್ಮಪ್ಪ ನಮ್ಮವ್ವ. ಹಾಂ, ಅದನ್ನ ಪಾಲಿಸ್ಕೊಂಡು ಹೋಗ್ತಾ ಇದೀವಿ. ನಿಮ್ಮಂಗ ದುರಂಕಾರದಲ್ಲಿ ಮೆಟ್ಟಲಿ ನಾನು ಹಂಗ ತಿನ್ಬೇಕು ಹಿಂಗ ತಿನ್ಬೇಕು, ಜನಗಳ ಹತ್ರ ಕಿತ್ಕೊಂಡು ತಿನ್ಬೇಕು ಅನ್ನೋ ಬುದ್ಧಿ ಇಲ್ಲ. ತಿನ್ರಿ ತಿನ್ರಿ, ಇವತ್ತೆಲ್ಲ ನಾಳೆ ನಿಮ್ಗೆ ಗೊತ್ತಾಗುತ್ತೆ.
ಅಯ್ಯೋ ಇದೇನೇ ನಿನ್ನ ಹೆಸರು ಬರೋದೇ ಇಲ್ಲ ನೋಡ ಅರ್ಚನಮ್ಮ ಡಾಕ್ಟ್ರಮ್ಮ. ಮೊದಲು ನಿಮ್ಮ ಹತ್ರ ಚುಚು ಚುಚ್ಕೊಳಕ್ ಬರ್ತಿದ್ಮೋ, ಅವಾಗ ನೆನ್ಪಿರ್ತಿತ್ತು. ಇವಾಗ ಮುನ್ಸ್ವಾಮಿ ಚುಚು ಚುತ್ತಾನಲ್ಲ, ಹಂಗಾಗೋಯ್ತು, ನೆನಪ ಬರಲ್ತು ನೋಡ. ಇದ್ಯಾಕ ನಿನ್ನ ಮಗನೂ ಮತ್ತು ನಿನ್ನ ನಳಿನೋ ಹಿಂಗೆ ಜಗಳ ಮಾಡಕತ್ತಾರ ರೋಡಂಗ್ ನಿಂತು? ಇದೇನು ಅಸಹ್ಯ ಆಗಕ್ಕಿಲ್ವವ? ಅದೇನೋ ಅಂತಾರಲ್ಲ, ತನ್ನ ಮನೆದೇ ದ್ವಾಸೆ ಅಂಚೆ ತೂತಾಗಿರುವೆ ಮಂದಿ ಮನೆ ದ್ವಾಸೆ ತೂತು ಅಂತ ಹೇಳಕ್ ಬರ್ತಾರಂತ. ತಿಕ್ಕ ಮುಚ್ಕೊಂಡು ಹೋಗಿ ಕಂಡೀನಿ. ಹಾಂ, ನಿಮ್ಮ ಮನೆದು ದೋಸೆ ತೂತಾಗೈತಲ್ಲ ಅದು ಹಂಚು, ಅದನ್ನ ನೋಡ್ಕೋಗು. ಹಾಂ, ನಮ್ದು ದೋಸೆ ತೂತಾಗೈತೆ ಅಂತ ಹೇಳಕ್ ಬರ್ಬೇಡ. ದೋಸೆ ತೂತಾದ್ರೆ ಚೆನ್ನಾಗಿ ಕಾಣಿಸೋದು, ಚೆನ್ನಾಗಿ ಬರೋದು. ದೋಸೆ ಇಲ್ಲ ಅಂದ್ರೆ ಚೆನ್ನಾಗಿ ಬರಕಿಲ್ಲ. ಹೊಟ್ಟೆ ಏಳು ಬಂದ್ಬಿಟ್ಲು ಬೊಗಳ ಕೈಲಿ. ಸುಪ್ನಾತ್ಗೀತಿ ಏನನ್ಲಿ ಏನು ಬಿಡ್ಲಿ ಅನ್ಕ ಬತ್ತಾಳ. ಅಲ್ಲ ಕಣೆ ಅರ್ಚನಮ್ಮ, ನಮ್ಮನೆದು ಏನು ದೋಸೆ ಅಲ್ಲಿ ಕಲ್ ತೂತಾಗೈತಿ, ನಿಂದೆ ದೋಸೆ ಕಲ್ಲು ಎರಡು ತೂತಾಗಿರವು ನೋಡ್ಕ. ಹಾಂ, ತಡನ ಸೀದು ದೋಸೆ ಕಲ್ಲು ಜೊತೆಕ ಒಲೆನೇ ಹೊಡ್ಕೊಂಬಡ್ದೈತಿ. ಹಾಂ, ನಿನ್ನ ನಿನ್ನ ನೋಡ್ಕ. ಇಲ್ಲಿ ಬಂದು ನನಗೆ ಮಾತಾಡ್ತಾಳ. ಇಲ್ಲಿ ಮಾತಾಡ್ಸ್ಕೊಂಬಿಡ್ತಾಳ ಜಯಮ್ಮ ಅಂತ ತಿಳ್ಕೊಂಬಿಟ್ಟಿಯೇನೋ ಜಯಮ್ಮ ಇವಳು. ಮಾತಾಡ್ಸ್ಕೊಳ್ಳಲ್ಲ ಒಟ್ಟ. ಅಯ್ಯಯ್ಯೋ ಭಗವಂತ, ಒಬ್ರ ಮ್ಯಾಗ ಒಬ್ರ ಮ್ಯಾಗ ಒಬ್ರ ಮ್ಯಾಗ ಬಿದ್ರಲ್ಲಪ್ಪ. ಅಯ್ಯಯ್ಯೋ, ಇಂಥ ಜಗಳಗೊಳಕ್ ಬರಬಾರ್ದು ಅನ್ನೋದು ಇದಕ್ಕೆ. ಆಯಮ್ಮ ಅವ್ನು ಅವ್ನು ಅವ್ನ ಕೈ ಬಿಟ್ಟ, ಆಯಮ್ಮ ಅವನು ಈ ಅಮ್ಮನ ಮ್ಯಾಗ ಬಿದ್ದ, ಈ ಅಮ್ಮ ಬಂದು ನನ್ನ ಮ್ಯಾಗ ಬಿದ್ಲು. ತೊಡಗಲ್ ತೊಡಗಲ್ ಎದಳ ಮ್ಯಾಕೆ ತಲೆಗೆ ಡಿಚ್ಚಿ ಬಿಡಿದ್ರೆ ಡಿಚ್ಚುಮ್ ಅಂತೇಳಿ ನನ್ನ ತಲೆ ಒಟ್ಟ ಹೋಯ್ತು ಹೋಯ್ತು ಹೋಯ್ತು, ನನ್ನ ತಲೆ ಹೋಯ್ತು. ಎದಳೆ ಎದಳೆ ಅರ್ಚನಮ್ಮ ಎದಳೆ. ಅಯ್ಯಯ್ಯೋ, ಜಗಳ ಆಡರ್ತಕ ಒಟ್ಟ ಬರಕಿಲ್ಲ ತಾಯೇ. ನನ್ನ ಅಂಡೋಯ್ತು ಅಂಡೋಯ್ತು.
ಇದಾ ಮೊದಲು ಇದಕ್ಕೂ ನನ್ನ ಹೆಂಡತಿ ವಿಚಾರಕ್ಕಾಲಿ ನನ್ನ ವಿಚಾರಕ್ಕಾಲಿ ಬಂದಿರಿ ಅಂದ್ರೆ ಅವ್ವ ಮಗನ್ ನಡ ಬಿಚ್ಚ ಕೊಡ್ತೀನಿ ನಡವ. ಹಾಂ, ಗಪ್ ಚುಪ್ ಅಂತ ಎದ್ದು ಅಟ್ಟಿ ಹೋಗೋದು ಕಲ್ತ್ಕೊಳ್ರಿ ಪಡ್ಡಿ ಮಕ್ಳ. ಹಾಂ, ಇರು ಬಾ ಮೊಡೆ ಆಗ್ಬೇಕು ಏನೋ ಬೇಸ್ ಭಾವನ ಬಾ ಮೊಡೆನ ಯಾವ್ದೋ ಒಂದು ಆಗ್ಬೇಕಲ್ಲ ಮಾತಾಡ್ಸಮ್ಮ ಬೇಸ್ ಅಂತಿದ್ರ ನಾಟಕ ಮಾಡ್ತಾನೆ ನನ್ನ ಹತ್ರ ನೀ. ಏ ಬಡ್ಡಿ ಮಗನ, ಹಾಂ, ಮುತ್ತ ಮುತ್ತ ಚಿನ್ನಾರಿ ಮುತ್ತ ತಿಳ್ಕೊಂಬಿಡು. ಪುಷ್ಪನ್ ಗಂಡ ಯಾವತ್ತೇ ಹೋದ್ರು ಫೈರ್ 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 ನಾವು.
ಎತ್ತೆ ಎತ್ತೆ ಜಯಮ್ಮ ಎತ್ತೆ ಜಯಮ್ಮ, ಹಿಂಗೆ ಬಿದ್ಬಿಟ್ಟಿನಿ ಎತ್ತೆ, ಎದಳಕ್ಕಾಗೋಲ್ತು ಎತ್ತೆ, ವಯಸ್ಸಾಗ್ಬಿಟ್ಟೈತೆ ಮೊದಲೇ ಎತ್ತೆ. ಅಯ್ಯೋ ಭಗವಂತ, ಇವನೇ ಯಾರಪ್ಪ ಹಿಂಗೆ ಬಳಸ್ತಾ ನನ್ನ ಮಗ ಒಟ್ಟ ನೋಡಿಂದ ಬೀಳ್ಬೇಕಲ್ಲಪ್ಪ. ಯಾರು ಜಗಳ ಆಡೋರಿಂದ ಇಟ್ಟು ನಿಂತ್ಕೊಬಾರ್ದಕ್ಕಪ್ಪ. ಅವ್ರನ್ನ ತಳ್ಳಿಬಿರ ಅಂದ್ರೆ ಎಲ್ಲರೂ ದಬಕಂತೀವಿ.
ನಿನ್ ಮುಸುಡಿ ಕಷ್ಟ ಹಾಕ, ನಿನ್ನಿಂದ ನಿಂತು ನಾನು ಬಿದ್ದೀನಿ, ನನ್ನ ಹೊಟ್ಟೆ ಎತ್ತವ್ರು ಯಾರಿಲ್ಲ, ನಿನ್ನ ನೆತ್ತಾರ. ಹೋಗು ಸುಮ್ಕ ಮೂಜೇವಿ, ನಿನ್ಗೆ ಹೊಟ್ಟೆ ಬರಬಾರ್ದು ಬರ ತರದ್ರದವ. ಯಪ್ಪ ನನ್ನಡ ಹೋಯ್ತಲ್ಲ ಭಗವಂತ.
ನಮ್ಮತ್ತೆ ಎಲ್ಲ ಹೋಗಿರಂಗ ಅವಳೆ, ಅಷ್ಟೊಳಗೆ ಒಂದು ರೀಲ್ಸ್ ಮಾಡ್ಕೊಬಿಡು ರೀಲ್ಸ್. ಹಾ, ನೋಡದೆ ನಿನಗೇಳದೆ ನಿನ್ನ ಪ್ರೀತಿಯನ್ನ ಮಾಡಿದೆ, ಕಾರಣ ನೀ ಕೇಳಲು ಇನ್ನೇಕೆ ಬರದೆ ಹೋದೆ, ಕೂಗಿ ಕೂಗಿ ಕರೆದರು ನಿನ್ನ ಕೇಳಲಿಲ್ಲವೇ, ಈ ಪಾಪಿ ದುನಿಯಾ ಕೇಳೋರು ಯಾರು, ಒಟ್ಟ ನಾನಿಂತಿಲ್ಲ, ನನ್ ಗಂಡ ನನ್ನ ಮನೆಯಾಗ ನೆಮ್ಮದಿ ಕೊಡುತ್ತಿಲ್ಲ.
ಅಯ್ಯೋ ಲಕ್ಷ್ಮೀ ಅಕ್ಕ, ನಿಮ್ದು ಸೊಸೆಗೆ ಯಾವ್ದಾದ್ರು ಸೈತದ್ದು ಬೆಟ್ಕೊದ್ದೆ ಬಿಟ್ಟಿದೆ ಅನ್ಸುತ್ತೆ. ನೋಡಿ ನೋಡಿ, ಸೈತಾಂದು ಸೈತಾಂದು. ಅಯ್ಯಯ್ಯೋ, ಯಾಕೆ ಈ ತರ ಅಳ್ತಾ ಕೂತಿದ್ದಾರೆ ನಿಮ್ದು ಸೊಸೆದು? ನಿಮ್ ಸೊಸೆದಕ್ಕೆ ಯಾವ್ದೋ ಸೈತಾಂದು ಆಗ್ಬಿಟ್ಟಿದೆ ಸೈತಾಂದು.
ನನ್ನ ಆಕೆಯೇ ಅರೆ ಛೇ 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 ಅನ್ನ ಆಚರಿ ಅನ್ನ ಛೇ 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 ಅನ್ನ ಛೇ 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 ಛೂ ಛೂ ಛೇ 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 ಅನ್ನ ಚಾಚರಿ ಅರೆ ಛೇ ಛೇ ಛೇ. ಕುಡಿಯದಿದ್ದರೆ ಈ ಜನ ಬದುಕಲಾರರು ಈ ದಿನ. ಅರೆ, ಎ, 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 ಎ. ಅಯ್ಯೋ ಭಗವಂತ, ನಾನು ನನ್ನ ಗಂಡ ನನ್ ಹೊಡ್ದ, ಅದಕ್ಕೆ ನಾನು ಬಿಯರ್ ತಂದು ಕುಡ್ದೆ, ನಾನು ಟಿನ್ ತಂದು ಕುಡ್ದೆ, ನಾನು ಓಟಿ ತಂದು ಕುಡ್ದೆ, ಆಮೇಲೆ ಇನ್ನೂ ಯಾವ್ಯಾವ ಇದಾವ ಮರ್ತ್ಕೊಂಡ್ಬಿಟ್ಟಿನಿ, ಎಲ್ಲನೂ ತಂದು ಕುಡ್ದೆ, ಎಲ್ಲವೂ ನನ್ನ ಕ್ವಾಟ್ರ್ ಕುಡ್ದೀನಿ, ಒಟ್ಟು ನನ್ನ ಕ್ವಾಟ್ರ್ ಕುಡ್ದೀನಿ. ಇವತ್ತು ನಾನು ಒಟ್ಟ ಕುಡ್ಕಿ ಆಗ್ಬಿಡ್ತೀನಿ. ಲಕ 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 ನಾಗವಲ್ಲಿ, ನಾನು ನಾಗವಲ್ಲಿ, ನಾನು ವಲ್ಲಿ ವಲ್ಲಿ, ನಾನು ನಾಗವಲ್ಲಿ. <laughs>
ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಸೊಸೆದು ಮೇಲೆ ನಾಗವಲ್ಲಿ ಬಂದಿದ್ದಾಳೆ. ನಿಮ್ದಕ್ಕೆ ಸೊಸೆ ನಾಗವಲ್ಲಿ ರೂಪ ತಾಳ್ತಾ ಇದ್ದಾರೆ. ನೋಡಿ ನೋಡಿ, ನಿಮ್ದು ಸೊಸೆ ನಾಗವಲ್ಲಿ ಹಾಕ್ತಾ ಇದ್ದಾರೆ, ಹಾಕ್ತಾ ಇದ್ದಾರೆ. ಅಯ್ಯೋ ನಮ್ದಕ್ಕೆ ಭಯ ಆಗ್ತಿದೆ, ಹೊಟ್ಟೆ ಭಯ ಆಗ್ತಿದೆ. ಅಯ್ಯೋ ಲಕ್ಷ್ಮೀದು ಅಕ್ಕ.
ಹೆಲೋ ಕುತ್ತೆ ನಾಗವಲ್ಲಿ, <laughs> ನಾನು ನಾಗವಲ್ಲಿ, ನಾಗವಲ್ಲಿ, ನಾನು ನಾಗವಲ್ಲಿ, ಕಲ್ಪನಾ ಕಲ್ಪನಾ, ನಾನು ಕಲ್ಪನಾ. ಆ ಆ ಜಲ್ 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 ಜಲ್ಕ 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 ಜಲ್ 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 ಜಲ್ಕ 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 ಜಲ್.
ಅಲ್ಲ ಕಣಪತಿ, ಇವಳಿಗೆ ಏನೇ ಆಗೈತಿ ಇವತ್ತು? ಒಳ ಹುಚ್ಚುಚ್ಚಾಡ್ದಂಗ ಆಡ್ತಾಳೆಲ್ಲ ಕುತ್ಕೊಂಡು. ಯಪ್ಪ ಭಗವಂತ, ನೀನ್ ಹೇಳ್ದಂಗ ಹೊಟ್ಟೆ ಯಾವ್ದು ದೆವ್ವ ಮೆಟ್ಕೊಂಡಿರ್ಬೇಕು ಕಣೆ. ನನ್ ಗೊಟ್ಟ ಭಯ ಆಗ್ತೈತೆ ಕಣೆ. ನಿನ್ ಗಂಡನಾರು ಕರ್ಸೆ ಫೋನ್ ಹಚ್ಚಿ. ಯವ್ವ ಮಾರೈತಿ, ದೆವ್ವನಾರು ಬುಡಿಸ್ಲಿ ಕರ್ಸೆ. ಅವಳಗ್ ನಿಜವಾಗ್ಲೂ ದೆವ್ವ ಮೆಟ್ಕೊಂಡಿರಂಗೈತೆ, ಕರ್ಸೆ ಯಾರನ್ನಾರು ಕರ್ಸೆ. ನಮ್ಮ ಯಪ್ಪಂಗ ವಾರಕ್ಕೂ ಫೋನ್ ಹಚ್ಚಿ ಬರುವಂತೆ ಬಾರೆ, ನಂಗ್ ಗೊಟ್ಟ ಮೈ ಕೈ ಎಲ್ಲ ನಡುಕ್ತವೆ.
ನಾನು ಕಲ್ಪನಾ ಜಲ್ ಜಲ್ ಜಲ್.
ಅಯ್ಯೋ ಲಕ್ಷ್ಮೀದು ಅಕ್ಕ, ಕಲ್ಪನಾದ ದೇವ ಕಲ್ಪನಾದ ಮೂವಿದು ಇಲ್ದಂತೆ ನಿನ್ ಸೊಸೆದು ಮೈಮ್ಯಾಗೆ ಬಂದ್ಬಿಟ್ಟಿದೆ. ಅಯ್ಯೋ ಕಲ್ಪನಾದು ಅಂತ ಹೆಸರುದು ಇಟ್ಟರೆ ಸೊಸೆ ತಂದ್ಬಿಟ್ಟಿದ್ಯಾ, ಅದಕ್ಕೆ ಕಲ್ಪನಾದ ದೇವನಿಂದ ಸೊಸೆದು ಮೇಲೆ ಬಂದ್ಬಿಟ್ಟಿದೆ. ಅಯ್ಯಯ್ಯೋ ಬಲ್ಲ ಭಗವಾನ್, ನಮ್ದಕ್ಕೆ ಸೈತಾನ್ ಅಂದ್ರೆ ತುಂಬಾಗೆ ಭಯ ಇದೆ. ಈ ಸೈತಾನ್ದು ನೋಡಿ ಯಾವ ಥರ ಲಕ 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 ಅನ್ನಕತ್ತಿದೆ. ನಮ್ದಕ್ಕೆ ಭಯಗೆ ಹಾಕ್ತಾ ಇದೆ ಲಕ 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 ಲಕ.
ನಿಮ್ನೆಲ್ಲ ಒಟ್ಟ ಬಿಡಕ್ಲ ಒಟ್ಟ ಬಿಡಕ್ಲ ಒಟ್ಟ ಬಿಡಕ್ಲ. ಕದ್ ನೋಡ್ತೀರಾ ಕದ್ ನೋಡ್ತೀರಾ, ನಾನು ಕದ್ ನೋಡ್ತೀರಾ? ನಾನು ಯಾರು ಗೊತ್ತಾ, ನಾನು ಯಾರು ಗೊತ್ತಾ? ನಾಗವಲ್ಲಿ. ಲಕ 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 ಲಕ.
ಅಯ್ಯೋ ಪಾತಿ, ಫಸ್ಟ್ ಓಡೆ, ಇಲ್ಲ ಅಂದ್ರೆ ಉಳಗಾಲಿಲ್ಲ. ಓಡೆ ಓಡೆ ಓಡೆ, ಯೌವನ ಆಗುವಲ್ಲಿ ಅಂತ ಓಡೆ. ನಂಗೆ ಅಡಗು ನಿಂಗೆ ಅಡಗು ಫೋನ್ ಹಚ್ಚುಮ ಬಾರೆ, ಕೊಟ್ಟ ಬಾರೆ, ಒಬ್ಳೆ ಇರಕ್ ಭಯ ಆಗುತ್ತೆ ಬಾರೆ ಪಾತಿ, ಓಡೆ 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 ಓಡೆ.
ಅಯ್ಯೋ ಲಕ್ಷ್ಮೀ ಆಕಾಶ ಐತಂದ್ರೆ ನಮ್ದಕ್ಕೆ ಏನೋ ಮಾಡ್ಬಿಡುತ್ತಂತೆ. ಬಾ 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 ಬಾ.
ನಾಗವಲ್ಲಿ ಇಲ್ಲ ಕಿಲ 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 ಕಿಲ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank for watching.